ಏನ್ ಇವತ್ತು ನಮ್ಮ ಹುಡುಗ ಯಾವ ಕಡೆ ಇದ್ದಾನೆ ಏನಪ್ಪ? ದಿನಾಲು ಸ್ಕೂಲಿಂದ ಬಂದವನಲ್ಲೇ ಹುಡುಗರ ಜೊತೆ ಆಟ ಆಡಕ್ ಹೋಗಿ ಆ ಏಳು ಗಂಟೆ ಆದ್ರೂ ಬರ್ತಿರ್ಲ. ಇವತ್ ನೋಡಿದ್ರೆ ಸ್ಕೂಲಿಂದ ಬಂದವನೇ ಬುಕ್ ತಕೊಂಡ್ ಕುಂತಾನೆ. ಅಬಾ ಬಾ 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 ಬಾ, ಏನ್ ಕತೆ ಅಂತ ಗೊತ್ತಾಗ್ತಿಲ್ವಲ್ಲ. ಅಪ್ಪ, ಇದ್ಯಾಕಲ್ಲ ಇವತ್ತು ಅದೇ ಇಷ್ಟು ಬೇರೆನೆ ಸ್ಕೂಲಿಂದ ಬಂದವನೇ ಬುಕ್ ತಕೊಂಡ್ ಕುಂತೀಯೋ? ಆ ಏನೋ ಬರಿತಿರಂಗಿದ್ಯಾ? ಏನ್ಲ ಪಾಪ, ಏನ್ ಸಮಾಚಾರ? ಇಲ್ಲ ಕಣಜಿ, ಅಲ್ಲೇ ಪರೀಕ್ಷೆ ಶುರು ಆಯ್ತಲ್ವಾ ಸ್ಕೂಲ್ನಲ್ಲಿ, ಅದಕ್ಕೆ ಓದ್ಕೊಂತಿದ್ದೆ ಕಣಜಿ. ಮಾರ್ಕ್ಸ್ ಜಾಸ್ತಿ ತೆಗಿಬೇಕು, ಇಲ್ಲ ಅಂದ್ರೆ ಫೇಲ್ ಆಗ್ಬಿಡ್ತೀನಿ ನೋಡು. ಅದಕ್ಕೆ ಓದ್ಕೊಂತಿದ್ದೀನಿ, ಸುಮ್ನಿರು, ನನಗೆ ಮಾತಾಡ್ಸ್ಬೇಡ. ಪರೀಕ್ಷೆ ಅಂದ್ಲ ಪಾಪ? ಓಹೋ, ಹಂಗಾರೆ ಚೆನ್ನಾಗಿ ಓದ್ಕೊಂತಿದೀಯ ಅನ್ನು. ಅಲ್ಲ ಕಂಡ ಪಾಪ, ಈ ವರ್ಷ ಪಾಸ್ ಆದ್ರೆ ಮುಂದಿನ ವರ್ಷ ಎಷ್ಟನೇ ಕ್ಲಾಸ್ ನೀನು? ಅಜಯ್ ಅಜಯ್ ಈ ವರ್ಷ ಐದನೇ ಕ್ಲಾಸ್ ಅಲ್ವಾ ನಾನು? ಐದನೇ ಕ್ಲಾಸ್ ಪಾಸ್ ಆದ್ರೆ ಎಲ್ಲ ಸಬ್ಜೆಕ್ಟ್ಗಳು ನಾನು ಪಾಸ್ ಆಗ್ಬಿಟ್ರೆ ಕಣಜಿ, ಮುಂದಿನ ವರ್ಷ ನಾನು ಆರನೇ ಕ್ಲಾಸ್ ಕಣಜಿ. ಅಲ್ಲೇ ನಾನು ದೊಡ್ಡವನಾಗ್ಬಿಟ್ಟೆ ಗೊತ್ತೇನಜಿ? ಹೋ ಹೋ ಹೋ, ಆರನೇ ಕ್ಲಾಸ್ ಅನ್ನಪ್ಪ. ಅಬಾ ಬಾ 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 ಬಾ, ಈಟುದ್ದ ಇದ್ದಲ್ಲ ಪಾಪಲೇ, ನಿನ್ನೆ ಮೊನ್ನೆ ಆಡ್ತಂಗಿದ್ದಲ್ಲೋ, ಅಲ್ಲೇ ಆರನೇ ಕ್ಲಾಸ್ ಆಗ್ಬಿಟ್ಟಲ್ಲ ನೀನು. ಹಾ, ಓದ್ಕೊಳಪ್ಪ, ಓದ್ಕ, ಚೆನ್ನಾಗ್ ಓದ್ಕ. ಹ್ಮ್, ಮಾರ್ಕ್ಸ್ ಎಲ್ಲ ನೋಡು, ಎಲ್ಲಾರ್ಕಿಂತ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು ನೀನ್. ಎಲ್ಲಾರ್ಕಿಂತ ಪರೀಕ್ಷೆಯಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ ನಿನ್ಗೆ ಏನೇನ್ ಬೇಕು ಅದೆಲ್ಲ ಕೊಡಿಸ್ತೀನಿ. ಹೊಸ ಬ್ಯಾಗ್ ಕೊಡಿಸ್ತೀನಿ ಆರನೇ ಕ್ಲಾಸಿಗೆ ಹೋದಾಗ, ಹೊಸ ಬ್ಯಾಗು, ಹೊಸ ಸೈಕಲ್ ಕೊಡಿಸ್ತೀನಿ. ಹಾ, ಹಂಗೆ ಬೂಟ್ಸು, ಹೊಸ ಬೂಟ್ಸ್ ಕೊಡಿಸ್ತೀನಿ, ಸರಿನಾ? ಹೌದೇನಜೆ? ಅಜಯ್, ಕರೆಕ್ಟ್ ಆಗಿ ಹೇಳು, ನೀನ್ ಕೊಡಿಸ್ತೀಯ ತಾನೇ? ಮತ್ತೆ ಕೊಡಿಸ್ತೀನಿ ಕಳ್ಳ ಪಾಪ ಏನಾದ್ರೂ ಅಂತ ಹೇಳ್ಬಿಟ್ಟು ಆಮೇಕಿಂದ ಹೋಗ್ಲ ಪಾಪ, ಇನ್ನೊಂದ್ ದಿವಸ ಕೊಡಿಸಿದ್ರೆ ಆಗುತ್ತಂತ ಹೇಳ್ಬಾರ್ದು. ಹ್ಮ್, ಗ್ಯಾರಂಟಿ ಕೊಡಿಸ್ತೀಯ ತಾನೇ ನೀನು? ನಿಜವಾಗ್ಲೂ ಕೊಡಿಸ್ತೀಯ ತಾನೇ? ನೋಡ ಈ ಹುಡುಗ ಹೆಂಗ್ ಮಾತಾಡ್ತಾನಂತ. ಹಂಗ್ ಕೊಡ್ಸಲ್ಲ ಅಂತ ಹೇಳಿದ್ರೆ ನಿನ್ಗೆ ಯಾಕೆ ಹೇಳ್ತಿದ್ದೆ? ಕೊಡಿಸ್ತೀನಿ, ನೀನ್ ಮಾರ್ಕ್ಸ್ ಜಾಸ್ತಿ ತೆಗಿಬೇಕು. ಎಲ್ಲಾರ್ಗಿಂತಾನು ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ ಮಾತ್ರ ಕೊಡ್ಸೋದು, ಇಲ್ಲ ಅಂದ್ರೆ ಸುಮ್ ಸುಮ್ನೆ ಪುಕ್ಸಾಟೆ ಕೊಡ್ಸಲ್ಲಪ್ಪ. ಓ, ಕಷ್ಟಪಟ್ಟು ಓದ್ಬೇಕು. ಬರ್ತೀನಿ ನಾನು, ಬಂದು ಮೇಷ್ಟ್ರ ತಾವ ಮೇಡಮ್ ತಾವೆಲ್ಲ ಕೇಳ್ತೀನಿ, ಎಷ್ಟೆಷ್ಟ್ ಪಾ ಇದ್ ತೆಗ್ದಾನೆ, ಪಾಸ್ ಆಗಿದಾನ ನಮ್ಮ ಹುಡುಗ, ಪಾಸ್ ಆಗಿಲ್ವೋ, ಎಲ್ಲಕ್ಕಿಂತ ಮಾರ್ಕ್ಸ್ ಜಾಸ್ತಿ ತೆಗ್ದಾನ ತೆಗ್ದಿಲ್ವೋ ಎಲ್ಲ ಕೇಳ್ತೀನಿ ನಾನು. ಅವೆಲ್ಲ ಕೇಳ್ಬಿಟ್ಟೆ ನೀನ್ ಕೊಡ್ಸೋದು. ಓಹೋ, ಸುಮ್ ಸುಮ್ನೆ ಕೊಡಿಸ್ತೀನಿ ಅನ್ಕೊಂಡಿದೀಯಾ? ಏ ಅದೇ ನೋಡ್ತಿರೋ ಹೆಂಗ್ ಮಾರ್ಕ್ಸ್ ತೆಗಿತೀನಂತ ನೋಡ್ತಿರೋದಿ ನೀನು. ಇಡೀ ಸ್ಕೂಲ್ನಲ್ಲೇನೆ ನಂದೇನೆ ರ್ಯಾಂಕ್ ಬರ್ಬೇಕು ಹಂಗ್ ಓದ್ತಿದ್ದೀನಿ ಕಣಜಿ. ಹ್ಮ್, ಚಂದು ಇವತ್ತೇನ್ ಮಾಡ್ದ ಗೊತ್ತೇನಜಿ? ನನ್ಕಿಂತ ಚೆನ್ನಾಗ್ ಬಂದ್ಬಿಟ್ಟು ಬರ್ದ ಕಣಜಿ. ನಾನು ಬರೀ ಆಟ ಆಡಕ್ ಹೋಗಿ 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 ಸುಮ್ನೆ ನೆನೆ ಟೈಮ್ ವೇಸ್ಟ್ ಮಾಡ್ತಿದ್ದೆ. ಅದಕ್ಕೆ ಇವತ್ತು ಆಟ ಆಡಕ್ ಹೋಗ್ಬಾರ್ದು, ಎಲ್ಲೂ ಹೋಗ್ಬಾರ್ದು, ಅವನ್ಕಿಂತ ಜಾಸ್ತಿ ಮಾರ್ಕ್ಸ್ ತೆಗಿಬೇಕಂತಾನೆ ಬಂದು ಓದ್ತಿರೋದ್ ನಾನು. ಎಲ್ಲೂ ಹೋಗಲ್ಲ ಕಣಜಿ, ನನ್ನ ಪರೀಕ್ಷೆ ಮುಗಿಯೋರ್ಗು ಎಲ್ಲೂ ಆಟ ಆಡಕ್ ಹೋಗಲ್ಲ, ಯಾರು ಬಂದ್ ಕರೆದ್ರು ಹಂಗ್ ಓದ್ಕೊಂತೀನಿ. ಹಂಗೆ ಹಂಗ್ ಬುದ್ಧಿ ಕಲಿಬೇಕು ನಮ್ ಹುಡ್ಗ. ಆ ಹಾ ಹಾ, ನೋಡು, ಇಷ್ಟ್ ದಿವಸ ಬರೀ ತರಲೆ ಮಾಡ್ತಿದ್ದೆ ನೋಡು, ಎಲ್ಲಾರು ಹೆಂಗ್ ಮಾರ್ಕ್ಸ್ ತೆಗಿತಾರಂತ. ನೀನು ದಡ್ಡ ಆಗಿದ್ಯಾ ಹೇಳ್ಮ್ಯಾಕೆ, ನಿನಗ್ ಬುದ್ಧಿ ಬರಲ್ಲ ಇನ್ನೊಂದು. ಅದಕ್ಕೆ ಹೇಳಿದ್ದು ಎಲ್ಲೂ ಆಟ ಆಡಕ್ ಹೋಗ್ಬೇಡ ಕಡ್ಲ ಪಾಪ. ಪರೀಕ್ಷೆ ಎಲ್ಲ ಮುಗ್ದಾದ್ಮೇಲೆ ಬೇಕಾದ್ರೆ ಬೇಸಿಗೆ ರಜೆ ಕೊಡ್ತಾರ ನೋಡು, ಆಮ್ಯಾಕಿಂದ ಬೇಕಾದ್ರೆ ನಿಮ್ಮ ಅತ್ತೆ ಊರಿಗೆ ಹೋಗ್ ಬರುವಂತೆ ಒಂದ್ ಹದಿನೈದು ದಿವಸ, ಆ ನಿಮ್ಮ ಅಜ್ಜಿ ಊರಿಗೆ ಹೋಗ್ ಬರುವಂತೆ, ಎಲ್ಲಾ ಕಡೆನೂ ಓಡಾಡ್ಕೊಂಡು ಬರುವಂತೆ. ಇವಾಗ ಮಾರ್ಕ್ಸು ಚೆನ್ನಾಗ್ ಓದ್ಕೊಂಡು ಚೆನ್ನಾಗ್ ಮಾರ್ಕ್ಸ್ ತೆಗಿ, ಸರಿನಾ? ಕಣಜಿ ಆಯ್ತು, ನೀನ್ ಹೇಳ್ದಂಗೆ ಮಾಡ್ತೀನಿ ಕಣಜಿ. ಆ ಈ ಸಲ ನನಗೆ ಅತ್ತೆ ಊರಿಗೂ ಅಜ್ಜಿ ಊರಿಗೂ ಕಳ್ಸ್ಕೊಡ್ಬೇಕು. ಮತ್ತೆ ಅವನಿಗೆ ಕಾಯಿಲೆ ಆಗುತ್ತೆ, ಹುಷಾರಿರಲ್ಲ, ಬೇಡ ಅಂತ ಏನು ಹೇಳ್ಬಾರ್ದು. ಹಾ, ಮತ್ತೆ ಇವಾಗ್ಲೇ ಹೇಳ್ತಿದ್ದೀನಿ ನೋಡು. ಸರಿ ಆಯ್ತು, ಜಾಸ್ತಿ ಮಾತಾಡ್ಸಕ್ ಹೋಗಲ್ಲ ಕಣಪ್ಪ ಇವಾಗ. ಓದ್ಕ, ಏನೋ ಓದ್ಕೊಂತಿದ್ಯಾ ಮತ್ತೆ.
ಹಾ, ಅದೇನು ಓದ್ಕಣ್ತಿರು, ಕತ್ಲಾದ್ಮೇಲೆ ಒಳಗಡೆ ಬಂದು ಓದ್ಕಣುವಂತೆ, ಸರಿನಾ? ನಾನು ಹೋಗ್ಬಿಟ್ಟು ನಿಮ್ ತಾತ ಬೇರೆ ಬರೋ ಹೊತ್ತಾಯ್ತು, ಹೋಗಿ ಟೀನಾರ ಕಾಸ್ತೀನಿ. ಪಾಪ ನಿಮ್ಮಮ್ಮ ಒಬ್ಳೆ ಅದೇನಂತ ಮಾಡ್ತಾಳೆ ಪಾಪ, ಹೋಗಿ ಅದಾರು ಮಾಡ್ತೀನಿ, ನೀನ್ ಅದೇನು ಓದ್ಕಣ್ತಿರು. ಹ್ಞೂ ಸರಿ ಕಣ್, ಹೋಗಜ್ಜಿ. ಏ ಹೋಗಜ್ಜಿ, ಸುಮ್ನೆ ಜಾಸ್ತಿ ಮಾತಾಡ್ಸ್ಬೇಡ. ಆ ಈ ಅಜ್ಜಿ ನೋಡು ಓದ್ಕಣ್ತಿರ್ಬೇಕಾದ್ರೇನೆ ಬರುತ್ತೆ. ಹೋಗ್ ನೀನ್ ಅದೇನ್ ಕೆಲಸ ಮಾಡ್ಕೊ ಹೋಗು. ಅದೇ ನನ್ ಮೊಮ್ಮಗ ಹಿಂಗೆ ಬುದ್ಧಿವಂತ ಆದ್ರೆ ಸಾಕಪ್ಪ. ಆ ಎಲ್ಲಾರು ಹೇಳೋರು ದೊಡ್ಡನಾದ್ಮೇಲೆ ಅವನೇ ಒಂದ್ ಸ್ವಲ್ಪ ತರಲೆ ಕಡಿಮೆ ಮಾಡ್ಕೊಂತಾನೆ, ಸುಮ್ನಿರಜ್ಜಿ ಸುಮ್ನಿರಜ್ಜಿ ಅನ್ನಂಗೆ. ನನ್ ಮೊಮ್ಮಗ ನೋಡಿ ಏಟ್ ಬುದ್ಧಿವಂತ ಆಗಿದ್ದಾನೆ. ಅಬ್ಬಾ ಅಬ್ಬಾ ಅಬ್ಬಾ, ಅದೆಷ್ಟ್ ಚೆನ್ನಾಗಿ ಓದ್ಕೊಂತಿದ್ದ ನೋಡ್ರಿ. ಹಾ, ನನಗಂತೂ ಬಲು ಖುಷಿ ನನ್ ಮೊಮ್ಮಗ ಹಿಂಗ್ ಓದ್ಕೊಂತಿರೋದ್ ನೋಡಿ.
ಏನಪ್ಪ ಇವತ್ತು ಅಲ್ಲೇ ನಮ್ಮ ಹುಡುಗ ಇವತ್ತು ಬುಕ್ ತಕೊಂಡ್ ಕುಂತಾರಲ್ಲ, ದಿನಾಲು ಅವ್ರ ಅಪ್ಪ ಏನೋ ಅವ್ರ ಅಮ್ಮಯ್ಯ ಇಲ್ಲ ನಾನು ಬೈದು ಓದ್ಕೊಳ್ಳ ಪಾಪ ಓದ್ಕೊಳ್ಳ ಅಂತ ನೂರ್ ಸಲ ಹೇಳಿದ್ರು ಬುಕ್ ಮುಡ್ತಿರಲ್ಲ. ಇವತ್ ನೋಡಿದ್ರೆ ಅಲ್ಲೇ ಬುಕ್ ತಕೊಂಡು ಓದ್ಕೊಂತಿದ್ದಾನೆ. ಓಹೋ, ಏನ್ ಕತೆನೋ ಏನಪ್ಪ, ಒಂದು ಗೊತ್ತಾಗ್ತಿಲ್ವಲ್ಲ ನನಗೆ. ಯಾಕ ಈ ನನ್ನ ಮಗನ ಮೇಲೆ ನನಗೆ ಯಾಕ ಅನುಮಾನ ಬರ್ತೈತೆ? ಆ ಹೇಳ್ದಲೆ ಕೆಲಸ ಮಾಡೋದು ಇಲ್ಲ ಓದ್ಕೊಳೋದು ಏನಾರ ಮಾಡ್ತಿದಾನಂದ್ರೆ, ಆ ಏನೋ ಕೆಲಸ ಮಾಡ್ಕಣಕ ಇಲ್ಲ ದುಡ್ಡು ಇಸ್ಕಣಕ ಏನ್ ತುಕಾರ ಹಿಂಗ್ ನಾಟಕ ಮಾಡ್ತಿದಾನೆ? ಈ ನನ್ನ ಮಗನ ಬಗ್ಗೆ ನನಗ್ ಗೊತ್ತಿಲ್ವಾ? ನೋಡಂತಡಿ ವಿಚಾರಿಸ್ತೀನಿ. ಅಲ್ಲ ಪಾಪ, ಅಲ್ಲೇ ಇಷ್ಟು ಬಿರನೆ ಸ್ಕೂಲಿಂದ ಬಂದವನೇ ಅಲ್ಲೇ ಸೀದಾ ಬುಕ್ ತಕೊಂಡ್ ಕುಂತೀಯೋ, ಏನ್ ಸಮಾಚಾರ? ಆ ಏನ್ ಓದ್ಕೊಳ್ತಿದ್ಯೋ ಬರ್ಕೊಳ್ತಿದ್ಯೋ? ನೋಡ್ದೇಂದ್ರಪ್ಪ, ಅಲ್ಲೇ ನಾನು ಮಾತಾಡ್ಸಿರೋನು ಕತ್ ಮೇಲೆ ಕೆತ್ತಲೆ ಓದ್ಕೊಳ್ತಿದ್ದಾನೆ. ಅಬ್ಬಾ ಅಬ್ಬಾ, ಅದೆಂತ ಚೆನ್ನಾಗಿ ಓದ್ಕೊಳ್ತಿರ್ಬೇಕು ನನ್ನ ಮೊಮ್ಮಗ, ಅದೇ ಆಶ್ಚರ್ಯ ಆಗ್ತೈತೆ ನನಗೆ. ಅಲೇ ಇದ್ಯಾಕಲ್ಲ ಯಾಕೋ ಮಾತಾಡ್ತಿಲ್ಲೋ ಕತ್ ಮೇಲೆ ಎತ್ತೋ?
ಯಾಕ ತಾತ ನಿನ್ ಕಾಟ ನನಗೆ ಯಾವತ್ತೂ ತಪ್ಪಲ್ಲ ಪಾತ್ಲಾಗಿ. ಬಂದು ಓದ್ಕೊಂತಿದ್ರು ಅಲ್ಲೇ ಮಾತಾಡ್ಸ್ತೈತಿ ತಾತ. ಆಟ ಆಡಕ್ ಹೋದ್ರುನು ಬೈತ್ ಕರ್ಕೊಂಡ್ ಬರುತ್ತೆ ಅಲ್ಲಿ. ನಾನು ಇಲ್ಲಿ ಓದ್ಕೊಂತಿದ್ರು ಬಂದ್ ಬೈತಿರೋದ್ ನೋಡು. ಸುಮ್ಮಕ್ ಹೋಗು, ನಾನು ಓದ್ಕೋಬೇಕು, ಡಿಸ್ಟರ್ಬ್ ಮಾಡ್ಬೇಡ ನನಗೆ, don't disturb me.
ಎಲ್ಲ ಎಲ್ಲ ಚೋಟ್ ನನ್ನ ಮಗನೇ. ಅಬ್ಬಾ ಅಬ್ಬಾ ಅಬ್ಬಾ, ನೋಡ್ದೆ ಅಂದ್ರಪ್ಪ ಇಂಗ್ಲೀಷಲ್ಲೆಲ್ಲ ಮಾತಾಡ್ತಾನ ನನ್ನ ಮೊಮ್ಮಗು. ಅಲ್ಲ ಕಂಡ ಪಾಪ, ಇದೆಲ್ಲ ಇಂಗ್ಲೀಷಲ್ಲೆಲ್ಲ ಮಾತಾಡ್ತಿದ್ಯೋ, ಏನ್ ಹಿಂಗ್ ಓದ್ಕೊಂತಿದ್ಯಲ್ಲ, ಏನ್ ಸಮಾಚಾರ? ಏನ್ ದುಡ್ಡು ಗಿಡ್ ಏನಾರು ಬೇಕಿತ್ತೇನೋ?
ನೋಡು ನೋಡಿ ತಾತ ಹೆಂಗ್ ಮಾತಾಡುತ್ತಂತ. ತಾತೋಯ್, ನಾನೇನ್ ನಿಂತವ ದುಡ್ಡು ಇಸ್ಕೊಳಲ್ಲಕ್ಕಲ್ಲ ಓದ್ತಿರೋದು. ಮತ್ತೆ ಸ್ಕೂಲ್ನಲ್ಲಿ ಪರೀಕ್ಷೆ ನಡೀತೈತೆ, ಆ ದೊಡ್ಡ ಪರೀಕ್ಷೆ. ಈ ವರ್ಷ ಐದನೇ ಕ್ಲಾಸಿನ ಪರೀಕ್ಷೆ ಮುಗಿಸ್ಬಿಟ್ರೆ ಅದ್ರಲ್ಲಿ ಪಾಸ್ ಆಗ್ಬಿಟ್ರೆ ನಾನು ಆರನೇ ಕ್ಲಾಸಿಗೆ ಹೋಗ್ತೀನಿ. ಎಲ್ಲರಿಗಿಂತ ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ ಅಜ್ಜಿ ನನ್ಗೆ ಹೊಸ ಸೈಕಲ್ ಕೊಡ್ಸುತ್ತಂತೆ. ಅದಕ್ಕೆ ಚೆನ್ನಾಗಿ ಓದ್ಕೊಂತಿದೀನಿ. ಹೋಗ್ ಸುಮ್ನೆ ನನಗೆ ಡಿಸ್ಟರ್ಬ್ ಮಾಡ್ಬೇಡ.
ಆದ್ರೂ ಅನ್ಕಂಡೆ ಕಂಡ್ಲ ಪಾಪ, ನನಗೆ ಆಶ್ಚರ್ಯ ಆಗೋಯ್ತು. ಏನ್ ನಮ್ಮ ಹುಡುಗ ಹುಡುಗರ ಜೊತೆ ಆಟ ಆಡಕ್ ಹೋಗ್ದಲೆ ಊರ್ ಹುಡುಗರೆಲ್ಲ ಆಟ ಆಡ್ತಿದಾರೆ, ಈ ಹುಡುಗ ಬಂದು ಬುಕ್ ಇಟ್ಕೊಂಡಿದ್ದಾನಲ್ಲ, ಏನ್ ಸಮಾಚಾರ ಅಂತ ನಾನು ಅದೇ ಯೋಚನೆ ಮಾಡ್ದೆ. ಸರಿ ಕಣಪ್ಪ, ಆಯ್ತು, ಹೆಂಗ ಓದ್ಕ, ನೀನ್ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು ನೋಡು. ಹಾ, ನಾನು ಚೆನ್ನಾಗಿರೋ ಸೈಕಲ್ ಇನ್ನೂ ಒಂದ್ ಸಾವಿರ ಜಾಸ್ತಿನೇ ಆಗ್ಲಿ, ಚೆನ್ನಾಗಿರೋದೇ ಸೈಕಲ್ ಕೊಡಿಸ್ತೀವಿ, ನೀನ್ ನೋಡು ಮಾರ್ಕ್ಸ್ ಜಾಸ್ತಿ ತೆಗಿಬೇಕು, ಚೆನ್ನಾಗಿ ಓದ್ಕೋಬೇಕು, ತರಲೆಗಳು ಮಾಡಬಾರ್ದು. ಹಾ
ಹ್ಞೂ ಹ್ಞೂ ಸರಿ ಕಣ್ ತಾತ, ಆಯ್ತು, ಚೆನ್ನಾಗಿ ಓದ್ಕೊಂತೀನಿ ಬಿಡು. ಮೇಷ್ಟ್ರ ತಾವ್ ಬಂದ್ಬಿಟ್ಟು ಕೇಳ ನೀನು ಹೆಂಗ್ ಮಾರ್ಕ್ಸ್ ತೆಗ್ದೀನಂತ ಹೇಳ್ತಾರ ಅವ್ರೇನೇನೆ. ಆ ನಾನ್ ಹೆಂಗ್ ಓದ್ತೀನಿ ಗೊತ್ತಾ? ಆ ನಾನ್ ಹೆಂಗ್ ತರಲೆ ಮಾಡ್ತೀನೋ ಹಂಗೆ ಚೆನ್ನಾಗಿ ಓದ್ತೀನಿ, ನಿನಗ್ ಗೊತ್ತಿಲ್ಲ ಅಷ್ಟೇನೆ. ಮೇಷ್ಟ್ರ ತಾವ್ ಬಂದ್ಬಿಟ್ಟು ಕೇಳು ನಾನ್ ಹೆಂಗ್ ಓದ್ತೀನಿ ಅಂತ ಹೇಳ್ತಾರ ಅವ್ರೇ.
ಸಾಕು ಸಾಕು ಪೂಸಿ ಬಿಟ್ಟಿದ್ದು, ಸುಮ್ಮ ಕುತ್ಕೊಂಡು ಓದ್ಕ ಇವಾಗ. ನೋಡೋಣಂತೆ, ಮೇಷ್ಟ್ರ ಬರ್ತೀನಿ, ನಿನ್ ಬಂಡವಾಳ ಅವಾಗ ಗೊತ್ತಾಗುತ್ತೆ ಎಷ್ಟು ಮಾರ್ಕ್ಸ್ ತೆಗ್ದಿದ್ಯಾ ಏನು ಎತ್ತ ಅಂತ. ಬರೀ ನಾಟಕ ಮಾಡ್ತಿದ್ಯಾ ಏನ್ ಮಾಡ್ತಿದ್ಯಾ ಅಂತ ನೀನ್ ಮಾರ್ಕ್ಸ್ ತೆಗ್ದಾದ್ಮೇಲೆ ಅಲ್ವಾ ಪರೀಕ್ಷೆಯಲ್ಲಿ ಗೊತ್ತಾಗದ್ ನಮ್ಗೆ.
ಸರಿ ಸರಿ ಆಯ್ತು ಬಾ, ಅದಕ್ಕೇನಂತೆ, ನಾನು ಎಷ್ಟು ಮಾರ್ಕ್ಸ್ ತೆಗಿತೀನಂತ ಮೇಷ್ಟ್ರ ತಾವ್ ನೀನೇ ಕೇಳುವಂತೆ.
ಅಜ್ಜಿ ಎತ್ಲಾಗ ಹೋಯ್ತವು ಒಳಗಡೆ ಕಾಯ್ತಾ ಎಲ್ಲಾರ ನೇತ್ರತೆ ಮಂತಾವ್ ಎಲ್ಲಾರ ಹೋಯ್ತಾ?
ಅಜ್ಜಿ ಒಳಗಡೆ ಹೋಯ್ತು ನೋಡು, ನೀನ್ ಬರ್ತೀಯ ಅಂತ ಹೋಗಿ ತಾತ ಬರತ್ ಕಡ್ಲ ಪಾಪ ಹೋಗ್ಬಿಟ್ಟು ಟೀ ಕಾಸು ಕೊಡ್ತೀನಂತ ಹೋಯ್ತು ಒಳಗಡೆಗೆ. ಹೋಗ್ ನೀನ್ ಒಳಕ್ ಹೋಗಿ ಟೀ ಕುಡ್ಕ ಹೋಗು, ನಾನು ಓದ್ಕೊಂಡ್ ಬರ್ತೀನಿ ಆಮೇಕಿಂದ.
ಬಾರ್ಲ ಒಳಿಕೆ ಒಳಿಕ್ ಕೂತ್ಕೊಂಡು ಅಲ್ಲೆಲ್ಲಾರು ರೂಮಲ್ಲೆಲ್ಲಾರು ನೀನ್ ರೂಮ್ ಐತ್ ನೋಡು, ಅಲ್ಲಿ ಓದ್ಕೊಂಡು ಅಂತೆ ಬಾರ್ಲ. ಇಲ್ಲೇನ್ ಆಚೆಗಡೆ ಸೊಳ್ಳೆ ಗಿಳೆ ಕಡ್ದಾತು, ಕತ್ಲೆ ಆಗ್ತಾ ಬೇರೆ ಬಂತು, ಬಾ ಒಳಿಕ್ ಓದ್ಕ ಬಾ.
ಆ ಇಲ್ಲ ಕಣ್ ಹೋಗ್ ತಾತ, ಒಳಗಡೆಗೆ ಯಾರು ಬರ್ತಾರೆ, ಒಳಗಡೆ ಸಿಕ್ಕಾಪಟ್ಟೆ ಶೆಕೆ ಕಾಣ್ತಾತವು, ಹ್ಮ್ ಹೋಗು ಒಳಗಡೆಗೆ, ನಾನು ಬರಲ್ಲ, ಇಲ್ಲೇ ಓದ್ಕೊಂತೀನಿ, ಇಲ್ಲಿ ಚೆನ್ನಾಗೈತೆ.
ಸರಿ ಕಣಪ್ಪ ಆಯ್ತು, ನಿನ್ಗೆ ಹೆಂಗ್ ಇಷ್ಟ ಬರುತ್ತೋ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲೇ ಓದ್ಕ, ನನಗೇನು ಸದ್ಯ ನೀನು ಓದಿ ಮಾರ್ಕ್ಸ್ ಎಲ್ಲ ತೆಗೆದು ಚೆನ್ನಾಗಿ ಪಾಸ್ ಆಗ್ಬಿಟ್ರೆ ಸಾಕು ನಮ್ಗೆ, ಓದ್ಕೊಳಪ್ಪ.
ಮಜ್ಜಿ ಸೈಕಲ್ ಕೊಡ್ಸುತ್ತೆ, ನಮ್ ತಾತನು ಚೆನ್ನಾಗಿರೋದೇ ಸೈಕಲ್ ಕೊಡ್ಸುತ್ತಂತ ಹೇಳಿದಾರೆ. ಹೊಸ ಗೇರ್ ಸೈಕಲ್ ತಗೊಂಡ್ಬಿಡ್ಬೇಕು. ಚಂದು, ಪ್ರವೀಣ, ಪಿಂಕಿ ಎಲ್ಲಾರು ನನ್ ಸೈಕಲ್ ನೋಡ್ಬಿಟ್ಟು ಹೊಟ್ಟೆ ಕಿಚ್ಬಿಡ್ಬೇಕು. ಯಾರಿಗೂ ನಾನು ಸೈಕಲ್ ಮೇಲೆ ಕೂರ್ಸಲ್ಲ, ಹಂಗ್ ಓಡಾಡ್ತೀನಿ. ಹೆಂಗ ಬೇಸಿಗೆ ರಜೆ ಬೇರೆ ಬರುತ್ತೆ, ಒಳ್ಳೆ ಟೈಮಲ್ಲೇ ಚೆನ್ನಾಗಿರೋ ಸೈಕಲ್ ಕೊಡಿಸ್ಕೊಂಡು ಚೆನ್ನಾಗಿ ಆಟ ಆಡ್ಬಿಡ್ತೀನಿ. ಹ್ಮ್ ಅದಕ್ಕಿಂತ ಮುಂಚೆ ಚೆನ್ನಾಗಿ ಓದ್ಕೊಂಡ್ಬಿಡ್ಬೇಕು ಬೇಗ ಬೇಗ, ಇಲ್ಲ ಅಂದ್ರೆ ಮತ್ತೆ ನನ್ಕಿಂತ ಮಾರ್ಕ್ಸ್ ಯಾರು ಜಾಸ್ತಿ ತೆಗೆದ್ಬಿಟ್ರೆ ಏನ್ ಮಾಡೋಣ, ಮೊದ್ಲು ಓದ್ಕೊಂತೀನಿ. ಇದೇನಪ್ಪ ಮಂತವ್ ನೋಡಿದ್ರೆ ಯಾರು ಕಾಣ್ತಾನೆ ಇಲ್ಲ, ಈ ಹುಡುಗ ಏನೋ ಓದ್ಕಣದೇನೋ ಮಾಡ್ತಿದ್ದಾನೆ. ಹಾ ಪಾಪ ಪಾಪಲೇ ಸುನಿಲ, ಎತ್ಲಾಗೋಯ್ತ ನಿಮ್ಮ ಅಜ್ಜಿ ಮಂತವಿಲ್ವೇನೋ? ಬಾರತೆ ಯಾಕತೆ ಅಜ್ಜಿ ಇವಾಗ? ಇಲ್ಲ ಕಣ್ಣ ಪಾಪಲೇ, ಒಂಚೂರು ಹಾಲ್ ಕರೆದಿದ್ರೆ ಟೀ ಇಟ್ಕೊಂಡ್ ಕುಡಿಯಕ್ಕೆ ಹಾಲ್ ಹಾಕಿಸ್ಕೊಂಡು ಹೋಗೋಣಂತ ಬಂದೆ ಕಣ. ನಿಮ್ಮ ಅಜ್ಜಿ ಎತ್ಲಾಗೋಯ್ತ ಗೌರಜ್ಜಿ ಮಂತ ಹೋಯ್ತಾ? ಕಣತೆ ಅಜ್ಜಿ ಒಳಗಡಿಕೆ ತಾತ ಬಂತು, ತಾತ ಬಂದಲ್ಲ ಅದಕ್ಕೆ ಟೀ ಇಟ್ಕೊಡಕ್ಕೆ ಹೋಗೈತೆ. ಇವಾಗಿನೂ ಆಚೆ ಕಡೆನೆ ಇದ್ರು ಇಷ್ಟೊತ್ತು, ಇವಾಗಿನೂ ಒಳಗಡೆಗೆ ಹೋದ್ರು. ತಡಿ ಕೂಗ್ ಕರಿತೀನಿ, ಕರಿಬೇಕನತೆ ಕಣ್ಣ ಪಾಪ ಕರಿ, ಗೌರಜ್ಜಿ ಕರಿ ಕೂಗಿ. ಈ ಹುಡುಗಲೆ ಬಂದು ಸ್ಕೂಲಿಂದ ಬಂದವನು ಮಕ ತಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಅಲ್ಲೇ ಓದ್ತಾ ಕುಂತಾನೆ. ಆ ನಮ್ಮವ್ ನೋಡಿದ್ರೆ ಅಲ್ಲೇ ಆಟ ಆಡಕ್ಕೆಲ್ಲ ಹೋಗಿದ್ದಾನೆ. ಆ ನೋಡಿ ಎಷ್ಟು ಬುದ್ಧಿವಂತ ಆಗಿದ್ದಾನೆ ಈ ಹುಡುಗ, ಆಟ ಆಡಕ್ಕೂ ಹೋಗ್ತಾನೆ, ಹಂಗೇನೇನು ತರ್ಲೇನೂ ಮಾಡ್ತಾನೆ, ಓದ್ಕೋಬೇಕಾದ್ರೆ ಓದ್ಕೊಳೋದು ಬರ್ಕೊಳೋದು ಎಲ್ಲ ಮಾಡ್ತಾನೆ. ನಮ್ಮವನಿದಾನೆ, ಅಯ್ಯ ಅಯ್ಯ ಅವನಿಗೆ ಎಷ್ಟು ಹೇಳಿದ್ರು ಅಷ್ಟೇ ಬುದ್ಧಿ ಕಲಿಯಲ್ ಬಿಡು ಅವನು. ಅಜಯ್ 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 ಬಾರಜಿ ಹೊರಿಕೆ ನೇತ್ರತೆ ಬಂದೈತ್ ನೋಡ್, ಕೂಗ್ ಕಡ್ತೈತೆ, ಬಾಯ್ಲೆ ಬಾಯ್ಲೆ. ಆ ಪಾಪಲೇ ಸುನಿಲ, ಪರೀಕ್ಷೆ ಎಲ್ಲ ಬರ್ದಾಯ್ತೇನಾ? ಬರ್ದಾಯ್ತೋ ಇನ್ನು ಇದಾವ?
ಕಣತೆ, ಇನ್ನು ಪರೀಕ್ಷೆ ಇದಾವ್ ಕಣತೆ. ಚಂದು ಎಲ್ಲಿ ಮಂತವಿದ್ದಾನ? ಓದ್ಕೊಂತಿದ್ನ ಚಂದು? ಇಲ್ಲ ಕಣ, ಎಲ್ಲ ಹುಡುಗರು ಊರ್ ಹುಡುಗರು ಬಂದ್ಬಿಟ್ಟು ಕ್ರಿಕೆಟ್ ಆಡಕ್ ಹೋಗನ್ ಬಾರ್ಲಾ ಅಂತ ಬಂದ್ ಕರೆದ್ರು. ಅಲ್ಲೇ ಹುಡುಗರ ಜೊತೆ ಬ್ಯಾಟ್ ಇಟ್ಕೊಂಡು ವಿಕೆಟ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟ ಕಣಪ್ಪ. ನೋಡು ನೀನ್ ಎಷ್ಟು ಬುದ್ಧಿವಂತ ಆಗಿದ್ಯಾ, ಪರೀಕ್ಷೆ ಟೈಮಲ್ಲಿ ಹೆಂಗ್ ಓದ್ಕೊಂತಿದ್ಯಾ? ಆ ಆಟ ಆಡೋ ಟೈಮಲ್ಲಿ ಮಕ್ಳು ಆಟ ಆಡ್ಬೇಕು, ಓದ್ಕೊಳ್ಳೋ ಟೈಮಲ್ಲಿ ಓದ್ಕೋಬೇಕು. ಈ ಪರೀಕ್ಷೆ ಟೈಮಲ್ಲಿ ಆಟ ಆಡಕ್ ಹೋಗೋದು? ಹಾ, ಇನ್ನೊಂದ್ ಐದಾರು ದಿವಸನಪ್ಪ ಪರೀಕ್ಷೆ ಎಲ್ಲ ಮುಗ್ದಾದ್ಮೇಲೆ ಇನ್ನೇನ್ ಮಾಡ್ತೀರಾ? ಆಟ ಆಡಕ್ ಹೋಗಿರಂತೆ, ನಾವೇನ್ ಬಿಡ್ತೀವ ಇದ್ ಮಾಡ್ತೀವ, ಅವ್ನಿಗೆ ಇಟ್ಕೊಂತೀವ? ಹಾ ನೋಡು, ನಿನ್ನಂಗೆ ಮಂತ ಕೂತ್ಕೊಂಡು ಓದ್ಕೊಂಡಲೇ ಆಟ ಆಡಕ್ ಹೋಗಿದ್ದಾನೆ. ಬರ್ಲಿ ಒಂದ್ ರೀತಿ ಇವತ್ತು ಮಂತ ಬರ್ಲಿ ಅವನಿಗೆ ಐತಿ ಇವತ್ತು. ಹ್ಞೂ ಕಣತೆ, ನಾನು ಪರೀಕ್ಷೆ ಇತ್ತಲ್ಲ ಅದಕ್ಕೆ ಓದ್ಕೊಳ್ತಿದ್ದೀನತ್ತೆ. ನಮ್ಮ ಅಜ್ಜಿ ಬೈಯುತ್ತೆ ಮಾರ್ಕ್ಸ್ ಎಲ್ಲ ಕಡಿಮೆ ತೆಗೆದ್ರೆ, ಅದಕ್ಕೆ ಓದ್ಕೊಳ್ತಿದ್ದೆ. ಯಾಕೆ ಅಮ್ಮಣ್ಣಿ ನೇತ್ರಮ್ಮ ಹಿಂಗ್ ಬಂದ್ಯಾ ಮಂತಮ್ಮ? ಯಾಕೆ ಕೈಲಿ ಬೇರೆ ಏನೋ ಲೋಟ ಬೇರೆ ಇಟ್ಕೊಂಡ್ ಬಂದಿದ್ಯಾ? ಯಾಕೆ ಅಮ್ಮಣ್ಣಿ ನೇತ್ರಮ್ಮ? ಹಾ ಯಾಕೆ ಏನ್ ಬೇಕಿತ್ತು? ಯಾಕೂ ಇಲ್ಲ ಕಣ್ಗೌರಜ್ಜಿ, ಟೀ ಇಟ್ಕೊಂಡ್ ಕುಡಿಯಕ್ಕೆ ಒಂಚೂರು ಹಾಲು ಹಾಕಿಸ್ಕೊಂಡು ಹೋಗೋಣಂತ ಬಂದೆ ಕಣ್ಗೌರಜ್ಜಿ. ಉಳಿಸಿದ್ರೆ ಒಂದ್ ಕಪ್ ಹಾಕೊಡು ಒಂದ್ ಸ್ವಲ್ಪ, ನನಗೂ ಟೀ ಕುಡಿಯಂಗ ಆಗೈತೆ. ನಮ್ಮ ಅಪ್ಪಂಗೆ ಹೇಳ್ದೆ ಹೋಗ್ಬಿಟ್ಟು ಡೈರಿ ತವ ಹಾಲು ತಗೊಂಬರಯ್ಯ ಅಂತ ಹೇಳಿದ್ರೆ ಅವ್ರು ಇದ್ರು ಆ ಕೆಲ್ಸ ಆಯ್ತೆ ಈ ಕೆಲ್ಸ ಆಯ್ತೆ ಅಂತ ಹೋದ್ರು. ನನಗೆ ಟೀ ಇಲ್ದಲೇ ಇರಕ್ಕಾಗಲ್ಲ, ಅದಕ್ಕೆ ಇಲ್ಲೇ ನೆನೆ ಬಂದೆ ಒಂಚೂರು ಹಾಕ್ಸ್ಕೊಂಡು ಹೋಗೋಣ ಅಂತ. ಕಣೆ ಅಮ್ಮಣ್ಣಿ, ಇಲ್ಲೇ ಬಂದಿದ್ರೆ ಟೀ ಇಟ್ಕೊಡ್ತೀರಲ್ವಾ? ಅಬ್ಬಾ ಇಲ್ಲೇ ಕೂತ್ಕಪ್ಪ, ಇನ್ನೇ ಟೀ ಇಟ್ಟಿದ್ದೀನಿ. ನಿಮ್ಮ ಅಜ್ಜ ಬಂತು ರಂಗಜ್ಜ, ಅವ್ರಿಗೆ ಟೀ ಇಟ್ಕೊಟ್ಟಿದ್ದೀನಿ, ಅದ್ರಲ್ಲೇ ಒಂದ್ ಸ್ವಲ್ಪ ಕಾಸು ಕೊಡ್ತೀನಿ ಬಾ, ಕುಡ್ಕೊಂಡು ಹೋಗುವಂತೆ ಇಲ್ಲೇ. ಆಮೇಲೆ ಹಾಲು ಹಾಕೊಡ್ತೀನಿ, ಹಾಲು ಹಾಕೊಡಲ್ಲ ಅಂತ ಏನಿಲ್ಲ, ಟೀನು ಕುಡ್ಕೊಂಡು ಹೋಗುವಂತೆ ಬಾರೆ ಅಮ್ಮಣ್ಣಿ. ಬೇಡ ಕಣ್ ಗೌರಜ್ಜಿ, ಇಲ್ಲಂಗ್ ಕುಡಿಯಲ್ಲ, ನಮ್ಮ ಅಪ್ಪ ಬೇರೆ ಬರುತ್ತೆ, ಇಬ್ರ ಹಾಲನ್ನು ಟೀ ಇಟ್ಕೊಂಡ್ ಕುಡಿತೀವಿ. ಹಾ ತಿರ್ಗಾ ಮಂತ ಹೋಗ್ಬಿಟ್ಟು ತಿರ್ಗಾ ನಮ್ಮ ಅಪ್ಪ ಬಂದ್ರೆ ಅವ್ರಿಗೂ ಇಟ್ಕೊಡ್ಬೇಕು. ಹಾ ತಗೊಂಬ ಇಲ್ಲಿ ಒಂಚೂರು ಹಾಲಿದ್ರೆ ಹಾಕೊಡು ಸಾಕು, ನಾನೇ ಹೋಗಿ ಮಂತಾವಲೆ ಇಟ್ಕೊಂಡ್ ಕುಡಿತೀವಿ. ಇನ್ನೇನ್ ನೀವ್ ಇನ್ನೇನ್ ಇಟ್ಕೊಡ್ತೀಯ ಇಲ್ಲಿ? ಅಲ್ಲ ನೋಡ್ದೆ ನಮ್ಮ ನೀನ್ ಎಷ್ಟ್ ಚೆನ್ನಾಗಿ ಮಾತಾಡ್ತೀಯ ಅಂತ. ಅಲ್ಲ ಕಣಮ್ಮ ನೇತ್ರಮ್ಮ, ಏನು ಒಂದು ಕಪ್ ಟೀ ಕುಡಿದ್ರೆ ನಮ್ಮ ಮನೇಲಿ ಸಕ್ಕರೆ ಬೆಲ್ಲ ಟೀ ಪುಡಿ ಎಲ್ಲ ಖಾಲಿ ಆಗ್ಬಿಡುತ್ತಾ? ಹಾ ಕುಡ್ಕೊಂಡು ಹೋಗುವಂತೆ ತಡಿ, ಅದೇ ಯಾಕೆ ಹಿಂಗ್ ಆಡ್ತೀಯ? ಎಲ್ಲ ಹಂಗೆ ನಿಲ್ಲ ಕಣ್ ಗೌರಜ್ಜಿ, ನನಗೆ ಗೊತ್ತಾಯ್ತು ಕಣ, ಹಾಲಾಕ್ ಕೊಡು ನೀನ್ ಸುಮ್ನೆ. ಇವಾಗ ಮಂತ ಹೋಗ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿ ಟೀ ಇಟ್ಕೊಂಡ್ ಕುಡಿತೀನಿ ಇವಾಗ. ಟೀ ಕುಡಿಯಷ್ಟು ನನಗೆ ಟೈಮ್ ಇಲ್ಲ. ಸರಿ ಕಣಮ್ಮ, ಆಯ್ತು ಹಾಕ್ಕೊಡ್ತೀನಿ ತಡಿಯಮ್ಮ. ಕಣೆ ಅಮ್ಮ ನೇತ್ರಮ್ಮ, ಒಂದ್ ತೊಟ್ಟು ಟೀ ಕುಡ್ಕೊಂಡು ಹೋಗಿದ್ರೆ ಆಗ್ತಿರಲ್ವೇನೆ? ಆಹಾ, ಅಂತ ಅರ್ಜೆಂಟ್ ಏನೈತೆ? ಇಲ್ಲ ಕಣ್ ಗೌರಜ್ಜಿ, ನನಗೆ ಒತ್ತಾಯ್ತು ಕಣ್, ಸುಮ್ನಿರು, ನಾಳೆ ಬೇಕಾದ್ರೆ ಬರ್ತೀನಿ. ಆ ಪುರ್ಸತ್ತಿರುವಾಗ ನಾನು ಕುತ್ಕೊಂಡು ಟೀ ಕುಡ್ಕೊಂಡು ಮಾತಾಡ್ಕೊಂಡು ಹೋಗಲ್ವಾ? ಆ ಇವಾಗ್ಲೂ ಪೂಜೆ ಎಲ್ಲ ಮಾಡ್ಬೇಕು, ಮನೇಲಿ ಕೆಲಸ ಐತೆ, ಅಡಿಗೆ ಎಲ್ಲ ಮಾಡ್ಬೇಕಂಡ್ ಸುಮ್ನಿರು. ಕಣಮ್ಮ ಆಯ್ತು, ನಿನ್ನಿಷ್ಟ.
ಏನಲ್ಲ ಪಾಪ, ಓದ್ಕೊಂಡೆಲ್ಲ ಆಯ್ತೇನೋ? ಪರೀಕ್ಷೆಗೆಲ್ಲ ಓದ್ಕೊಂತಿದ್ದೆ, ಓದ್ಕೊಳ್ಳೋದು ಬರ್ಕೊಳೋದು ಎಲ್ಲ ಮುಗೀತಲ್ಲ ಪಾಪ?
ಕಣ್ತತ್ತ, ನಾನು ಎಲ್ಲ ಓದ್ಕೊಂಡ್ಬಿಟ್ಟೆ, ನಾಳೆ ಪರೀಕ್ಷೆಗೆ ರೆಡಿ ಆಗ್ಬಿಟ್ಟಿದೀನಿ. ನನಗೆ ಇವಾಗ ಕೊಟ್ರು ನಾನು ಬರ್ದು ಬಿಡ್ತೀನಿ, ಹಂಗ್ ಓದ್ಕೊಂಡಿದ್ದೀನಿ ಗೊತ್ತಾ?
ಬೇಡ ಕಣಪ್ಪ, ಇವಾಗ ಬರೆಯಕ್ ಹೋಗ್ಬೇಡ, ನಾಳೆ ಬೆಳಿಗ್ಗೆ ನೀನು ಹೋಗ್ಬಿಟ್ಟು ಸ್ಕೂಲ್ ತವ ಮೇಷ್ಟ್ರು ಕೊಡ್ತಾರ ನೋಡು, ಅದ್ರಲ್ಲಿ ಬರೆಯುವಂತೆ ಸುಮ್ನಿರು. ಹ್ಮ್ ಓಹೋ ಹೋ, ಏನ್ ಇವಾಗ್ಲೇ ಬರ್ದ್ ಬಿಡೋರಂಗೆನೆ ಹೆಂಗ್ ಹೇಳ್ತಾ ನೋಡಿ ಇವನು.
ನೋಡಿ ತಾತನ್ನ ಉಕ್ಕಣ್ ತಾತ, ನಾನು ಚೆನ್ನಾಗಿ ಓದ್ಕೊಂಡಿದೀನಿ.
ಸಂಜೆಗೆ ಅಡಿಗೆಗೆ ಇನ್ನೇನು ಮಧ್ಯಾಹ್ನ ಮಾಡಿರೋ ಬಸ್ಸಾರ ಐತೆ, ಅದ್ರ ಮೇಲೆ ಒಂದ್ ಸ್ವಲ್ಪ ಮುದ್ದೆ ಮಾಡ್ಬಿಟ್ಟು ಅನ್ನ ಮಾಡ್ಬಿಡ್ತೀನಿ ಕಣತೆ. ಇನ್ನೇನು ಮಾಡಕ್ ಹೋಗೋಣ ಬೇರೆವೆಲ್ಲ. ಕಣ ಹೋಗಮ್ಮ ಸಾಕು, ಇನ್ನೇನು ಬೇರೆ ಸಾಂಬಾರ್ ಮಾಡಕ್ ಹೋಗ್ತೀಯ? ಹಾ, ಏನು ತರಕಾರಿ ಅವೆಲ್ಲ ಜಾಸ್ತಿ ಆಗ್ಯಾವ, ಏನು ಬೇಡ ಕಣ ಹೋಗು. ಇನ್ನೇ ಬಸ್ಸಾರು ಮಾಡಿದ್ಯಾ, ಅದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಮುದ್ದೆ ಮಾಡಿ ಅನ್ನ ಮಾಡಿ ಸಾಕು. ಓಹೋ, ತಿರ್ಗಾ ಇನ್ನೇನು ಬೇರೆ ಬೇರೆದೆಲ್ಲ ಮಾಡ್ಕೊಂಡ್ ಕೂತ್ಕೊಳ್ತೀಯ. ನಾಳೆ ಬೆಳಿಗ್ಗೆ ಬೇಕಾರೆ ತಿಂಡಿನ ಏನಾದ್ರು ಬೇರೆ ಸಾಂಬಾರು, ತರಕಾರಿ ಸಾಂಬಾರ ಏನಾರು ಪಲಾವೋ ಏನಾರು ಮಾಡುವಂತೆ ಹೋಗಿ ಇವಾಗ ಸಾಕು. ಇನ್ನೇನು ಅದ್ರ ಮೇಲೆ ಮುದ್ದೆ ಮಾಡ್ಬಿಟ್ಟು ಅನ್ನ ಮಾಡಿ ಸಾಕು ಹೋಗಮ್ಮ. ಹ್ಮ್, ಸರಿ ಕಣತೆ, ಆಯ್ತು. ನೋಡು ನೋಡಿ ಅಮ್ಮ, ಕೋಳಿ ಸಾಂಬಾರು ಇಲ್ಲ, ಮಟನ್ ಸಾಂಬಾರು ಇಲ್ಲ, ಮೊಟ್ಟೆನಾದ್ರೂ ಒಂಚೂರು ಬೇಯಿಸ್ಕೊಡೋದಲ್ವಾ? ಮೊಟ್ಟೆ ಬೇಯಿಸ್ಕೊಡೋದ, ಆಮ್ಲೆಟ್ ಮಾಡ್ಕೊಡೋದ, ಹಾಫ್ ಬಾಯ್ಲ್ ಮಾಡ್ಕೊಡೋದ, ಮಾಡ್ಕೊಡೋದಲ್ಲೇ ಬರೀ ಬಸ್ ಸಾಂಬಾರು ಮುದ್ದೆ ಅನ್ನ ಮಾಡುತ್ತಂತೆ. ಯಮ್ಮಯ್ಯ, ನಾನು ಊಟ ಮಾಡಲ್ಲ ಅಷ್ಟೇನೆ, ನನಗೆ ಮೊಟ್ಟೆ ಏನಾದ್ರು ಬೇಯಿಸ್ಕೊಡು, ಇಲ್ಲ ಆಮ್ಲೆಟ್ ಏನಾರು ಮಾಡ್ಕೊಡು, ಹಂಗಾದ್ರೆ ಮಾತ್ರ ಊಟ ಮಾಡ್ತೀನಿ. ನಾನು ಬರೀ ಬಸ್ ಸಾಂಬಾರಿಂದ ಊಟ ಮಾಡಲ್ಲ ಕಣಜಿ. ಓ ಯಾಕೋ ಯಾಕೆ ತಿಂದಿಟ್ಗಳು ಹೆಚ್ಚಾಗೈತೆನಾ? ಯಾಕೆ ಊಟ ಮಾಡಲ್ಲ? ಹಾ, ಓಹೋ, ದಿನಾಲು ಕೋಳಿ ಸಾಂಬಾರ್ ಮಾಡಕ್ಕಾಗುತ್ತೆ ನಾವು ಮನೇಲಿ? ಸುಮ್ಮಕ್ಕಿರು, ಏನೂ ಆಗಲ್ಲ, ಇವತ್ತೊಂದ್ ದಿವಸ ಊಟ ಮಾಡು. ಕಣಮ್ಮ, ನನಗೆ ಆಮ್ಲೆಟು ಇಲ್ಲ ಮೊಟ್ಟೆ ಏನಾದ್ರು ಬೇಯಿಸ್ಕೊಡು. ಹ್ಮ್, ನೀವು ಬೇಕಾದ್ರೆ ಹಂಗೆ ಊಟ ಮಾಡ್ರಿ, ನನ್ಗೇನ್ ಬೇಕಾಗಿಲ್ಲ. ನನಗೆ ಆಮ್ಲೆಟ್ ಇಲ್ಲ ಮೊಟ್ಟೆ ಏನಾದ್ರೂ ಬೇಯಿಸ್ಕೊಟ್ರೆ ನಾನು ಊಟ ಮಾಡೋದು. ಅಜಯ್, ನಾನು ಹೋಗಿ ಮಲ್ಕೊಂತೀನಿ ಬಿಡು, ನೀವು ಊಟ ಮಾಡ್ಕೊಂಡು ಚೆನ್ನಾಗಿ ಆರಾಮಾಗಿ ತಿಂದು ಹೊಟ್ಟೆ ತುಂಬಾ ತಿನ್ಕೊಂಡಿರ್ರಿ. ನಾನು ಹೋಗಿ ಮಲ್ಕೊಳ್ತೀನಿ, ನನಗೆ ನಿದ್ದೆ ಬರ್ತೈತೆ, ಸುಸ್ತಾಗ್ಬಿಟ್ಟೈತೆ ನನಗೆ ಓದಿ ಓದಿ. ಅಪ್ಪ ಯಾಕಪ್ಪ ಬೇಜಾರ್ ಮಾಡ್ಕೊಳ್ತೀಯ? ಊಟ ಮಾಡಲ್ಲ ಅಂತ ಹೇಳ್ತೀಯಲ್ಲಪ್ಪ. ಓಹೋ, ಬೆಳವಣಿಗೆ ಆಗೋ ವಯಸ್ಸು ಕಣಪ್ಪ ಇವಾಗ ನೀನು ಊಟ ಮಾಡ್ಕೊಳ್ದೆ ಮಲ್ಕೊಂಡ್ಬಿಟ್ರೆ ಆಗುತ್ತಾ? ನಿನ್ಗೇನ್ ಬೇಕು ಅದು ನಾನು ತರಿಸ್ಕೊಡ್ತೀನಿ, ಮಾಡ್ಕೊಡ್ತೀನಿ, ಊಟ ಮಾಡ್ಕೊಂಡೆ ಮಲಗ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಓಹೋ, ಊಟ ಮಾಡ್ದಲೆ ಹಂಗೆ ಮಲಗ್ತಾನಂತೀನಿ ಹುಡುಗ ನೋಡು. ಓಹೋ, ಪರವಾಗಿಲ್ಲ ಕಣೋ. ಬೇಡ ಬೇಡ ಬಿಡು, ನಾನೇನು ಊಟ ಮಾಡಲ್ಲ ಏನಿಲ್ಲ. ನೀವೇನೇ ಎಲ್ಲಾರು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಆರಾಮಾಗಿ ಮಲ್ಕೊಳ್ರಿ. ನಾನು ಹೋಗಿ ಮಲ್ಕೊಳ್ತೀನಿ ಬಿಡ್ರಿ, ನಾನೇನು ಊಟ ಮಾಡಲ್ಲ. ನೋಡು ನೋಡು, ಕುರುಂಬಾಳೆ ಕುಂಚಿಕೆ ನೋಡಿದ್ಯಾ? ಏನಿಲ್ಲ ನೋಡಿ, ಇವಾಗ ಏರಿಕ್ ಬಿಡ್ತೀನಿ ಅವತಾರಗಳು ಮಾಡ್ದೆ ಅಂದ್ರೆ. ಓಹೋ, ಅಪರೂಪಕ್ಕೆ ಒಂದ್ ದಿವಸ ಬಸ್ಸಾರಿಂದ ಊಟ ಮಾಡಲ್ವಂತೆ ಇವನು. ಇವನಿಗೆ ದಿನಾಲು ಮೊಟ್ಟೆ ಕೋಳಿ ಊಟ ಎಲ್ಲಿಂದ ತಗೊಂಬರ ನಾನು? ಆ
ಸುಮ್ಕಿರೆ ಅಮ್ಮಣ್ಣಿ ಅತ್ಲಾಗೆ. ಆಹಾ, ಆ ಹುಡ್ಗುಂದೇನೆ ತಪ್ಪೈತೆ? ದಿನಾಲೂ ಕೋಳಿ ಸಾಂಬಾರು ಮಟನ್ ಸಾಂಬಾರು ಅದು ಇದು ಹಾಕಿ ರೂಢಿ ಮಾಡ್ಬಿಟ್ಟಿದೀವಿ ತಿನ್ಸಿ ತಿನ್ಸಿ ಅವನಿಗೆ. ಇವಾಗ ಒಂದೇ ಸಲ ತರಕಾರಿ ಸಾಂಬಾರು ಆ ಅದು ಇದು ಬಸ್ಸಾರಂತೆ ಅದು ಇದು ತಿನ್ಸಿರೆ ಅವನು ಊಟ ಮಾಡ್ತಾನ. ಸುಮ್ಮ ಕುಕ್ಕ, ಆ ಹುಡ್ಗುಂಗೆ ಯಾಕೆ ಬೈತೀಯ?
ಸುಮ್ನಿರ ಮಾಮ ಅತ್ಲಾಗಿ ಹಿಂಗ್ ಉಬ್ ಮಾಡಿ ಉಬ್ ಮಾಡಿದೆ ಆ ನನ್ನ ಮಗನ್ ತಿಕಾಮೆ ಹಾಕತ್ ಕುಂತಿರೋದು. ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಆ ಆಹಾ, ಏನಾಗುತ್ತೆ? ಎಲ್ಲ ಮಕ್ಳುಗಳು ಊಟ ಮಾಡ್ಕೊಂಡು ಚೆನ್ನಾಗಿರಲ್ವಾ? ಆ ಇವನು ಹೇಳಿದ್ದೇನೆ ಬೇಯಿಸ್ಕೊಡ್ಬೇಕು ನೋಡ್ರಿ. ಆ ಹಿಂಗ್ ತರ್ಲೆ ಕಟ್ಬಿಟ್ರೆ ಮುಂದೆ ಹೆಂಗಂತ. ಸರೋಜಮ್ಮ ಸುಮ್ಕಿರಮ್ಮ. ಆಹಾ, ಆ ಸಣ್ಣ ಹುಡುಗನ್ ಮೇಲೆ ರೇಗಾಡ್ತಿರೋದ್ ನೋಡಿ ನೀನು. ಏನ್ ಮಾಡ್ದ ಇವಾಗ ಅವನು? ಆಹಾ, ಮೊಟ್ಟೆ ಬೇಯಿಸ್ಕೊಡಮ್ಮ ಅಂತ ಹೇಳಿದ್ದೆ ತಪ್ಪಾಯ್ತು ನೋಡು ನಿನಗೆ. ಚಿಕ್ಕ ಮಕ್ಳ ಮೇಲೆ ಹಂಗ್ ರೇಗಾಡ್ಬಾರ್ದು, ಅವ್ರು ಏನ್ ಇಷ್ಟ ಪಡ್ತಾರೋ ಅದನ್ನ ಮಾಡ್ಕೊಡ್ಬೇಕು. ಏನಾಯ್ತು ಇವಾಗ? ಮೊಟ್ಟೆ ಇಲ್ವೇನೆ ಅಮ್ಮಣ್ಣೆ, ಬೇಯಿಸ್ಕೊಡು ಸುಮ್ನೆ.
ನಮ್ಮ ಮೊಟ್ಟೆ ಇದಾವು, ಹೋಗಿ ಅಂಗಡಿ ತಾವು ತಗೊಂಬರೋಣ. ಹಾ ಪಾಪ ತಡಿಲ, ಹೋಗ ಒಂದ ಹತ್ತು ಮೊಟ್ಟೆ ತಗೊಂಬ ತಗೊಳು, ದುಡ್ಡು ಕೊಡ್ತೀನಿ.
ಇಲ್ಲ ಕಣ್ ಬಿಡ್ ಮಾಮ, ಇದಾವೆ. ಮೊನ್ನೆ ಸಂತೆಗೆ ಹೋಗಿದ್ದಾಗ ತಗೊಂಬಂದಿದ್ದಲ್ಲ, ಇನ್ನೊಂದು ಆರೇನೋ ಮೊಟ್ಟೆ ಇದಾವೆ, ಅದನ್ನೇ ಬೇಯಿಸ್ಕೊಡ್ತೀವಿ ಸುಮ್ನಿರ್ರಿ. ಎಲ್ಲಾರ್ಗು ಒಂದೊಂದು ಬೇಯಿಸ್ಕೊಟ್ಟು ಇವನಿಗೆ ಅದೇನೋ ಆಮ್ಲೆಟ್ ಏನೋ ಬೇಕಂತಲ್ಲ ಮಾಡ್ಕೊಡ್ತೀನಿ ಕಣ್ ಬಿಡ್ರಿ, ಇನ್ನೇನ್ ಮಾಡಕ್ಕಾಗುತ್ತತ್ಲಾಗಿ. ಅಮ್ಮ ಅಮ್ಮ ನನಗೆ ಎರಡ್ ಆಮ್ಲೆಟ್ ಬೇಕು, ಒಂದೇ ಒಂದ್ ಬೇಡ. ಹಾ, ಎರಡ್ ಆಮ್ಲೆಟ್ ಮಾಡ್ಕೊಂಬ. ನೋಡು ನೋಡಿ ಇವಾಗ ನನಗೆ ರೇಗಿಸ್ಬಿಟ್ರೆ ನೋಡಿ ಇವಾಗ. ಬೆಳಿಗ್ಗೆಯಿಂದ ನನಗೂ ಕೆಲಸ ಮಾಡಿ ಕೆಲಸ ಮಾಡಿ ಮಂತವೆಲ್ಲ ಸಾಕಾಗ್ಬಿಟ್ಟಿದೀನಿ. ಅಲ್ಲೇ ತಿರ್ಗಾ ಇವಾಗ ಆಮ್ಲೆಟ್ ಮಾಡ್ಕೊಡು, ಮೊಟ್ಟೆ ಬೇಯಿಸ್ಕೊಡು ಅಂತ ಆಟ ಮಾಡ್ಕೊಂಡ್ ಕುಂತಾನ ಇವನು. ಸುಮ್ಮಕ್ಕೆ ಎಲ್ಲಾರು ಹುಡುಗರು ಹಂಗೆ ಓದ್ಕೊಂಡು ಬರ್ಕೊಂಡು ಮನೇಲಿ ಏನು ಹಾಕ್ತಾರೋ ಅದನ್ನ ತಿನ್ಕೊಂಡು ಆರಾಮಾಗಿ ಮಲ್ಕೊಂಡು ಸ್ಕೂಲಿಗೆ ಹೋಗೋಣ ಜ್ಞಾನ ಇಲ್ಲ ಇವನಿಗೆ. ಇಲ್ದವೆಲ್ಲ ತರಲೆ ಮಾಡ್ತಾನೆ ಇವನು. ಅಜ್ಜಿ ನಾನು ಅದಕ್ಕೆ ಕಣಜ್ಜಿ ಬೇಡ ಕಣಜ್ಜಿ, ನೀವೇ ಊಟ ಮಾಡ್ಕೊಂಡ್ ಮಲ್ಕೊಡ್ರಿ ಅಂತ ಹೇಳಿದ್ದು. ನೋಡಿ ಅಮ್ಮ ಹೆಂಗ್ ರೇಗಾಡ್ತೈತ್ ನನ್ನ ಮೇಲೆ. ಹ್ಮ್ ನಾನು ಹೋಗ್ಬಿಡು, ನಾನು ಹೋಗ್ ಮಲ್ಕೊಂತೀನಿ, ನೀವೇ ಊಟ ಮಾಡ್ರಿ. ಯಾಕೆ ಅಮ್ಮ ನೀ ಆ ಹುಡುಗನ ಮೇಲೆ ಹಂಗ್ ರೇಗಾಡ್ತಿದೀಯಾ? ಸುಮ್ಮಕ್ ಹೋಗಿ ಅತ್ಲಾಗಿ, ಥೋ ಹೋಗತ್ಲಾಗಿ. ಆ ಹುಡುಗ ಆಡೋದಕ್ಕೂ ನೀನ್ ಬೈಯೋದಕ್ಕೂ ಸರಿಯಾಗ್ಬಿಟ್ಟೈತತ್ಲಾಗಿ. ಹೋಗಿ ಅಮ್ಮಣ್ಣಿ, ಇರೋನೊಬ್ಬ ಮೊಮ್ಮಗ ಅವನಿಗೂ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಆಗುತ್ತೇನೆ ಅಮ್ಮಣ್ಣಿ? ಇನ್ ಯಾರಿಗೋಸ್ಕರ ನಾವು ಕಷ್ಟ ಪಡ್ತಿರೋದು? ಆಹಾ, ಸುಮ್ಮಕ್ ಹೋಗು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಬನ್ನಿ. ಏನಂದ್ರೆ ನಮ್ಮ ಹುಡುಗಂಗೆ ಇವತ್ತು ಮನೇಲಿ ಚಿಕನ್ ಸಾಂಬಾರ್ ಇಲ್ವಲ್ಲ, ಹಂಗಾಗಿ ಆಟ ಮಾಡ್ತಿದ್ದಾನೆ. ಆ ಆಮ್ಲೆಟ್ ಏನಾರ ಮಾಡ್ಕೊಡಮ್ಮ, ನನಗೆ ಮೊಟ್ಟೆ ಬೇಯಿಸ್ಕೊಡಮ್ಮ ಅಂತ. ಆ ಬೆಳಿಗ್ಗೆ ಮಧ್ಯಾಹ್ನ ಬಸ್ಸಾರು ಮಾಡಿದ್ದೆ, ಅದ್ರ ಮೇಲೇನೆ ಅನ್ನ ಸಾಂಬಾರು ಮಾಡಿ ಆ ಆಮ್ಲೆಟ್ ಬೇಯಿಸ್ಕೊಡ್ತಿದ್ದೀನಿ ನಮ್ಮ ಹುಡುಗಂಗೆ. ಹಂಗೆ ನಾವು ಮನೇಲೆಲ್ಲ ಮೊಟ್ಟೆ ಬೇಯಿಸ್ಕೊಳ್ತಿದೀವಿ ಆಮ್ಲೆಟ್ ಮಾಡ್ಬಿಟ್ಟು. ಬನ್ನಿ ವಿಡಿಯೋನ ಮುಂದುವರ್ಸೋಣ ಬನ್ನಿ. ಹ್ಮ್ ಹ್ಮ್ ಅಜಯ್, ಆಮ್ಲೆಟ್ ಮಾತ್ರ ಸಖತ್ತಾಗೈತ್ ಕಣಜಿ. ತಾತ ನಿನಗ್ ಬೇಕಾ ಆಮ್ಲೆಟ್? ತಿಂತೀಯ ತಾತ? ನಿನಗೂ ಒಂಚೂರು ಕೊಡೋಣ.
ಬೇಡ ಕಣಪ್ಪ, ನನ್ಗೇನು ಬೇಡ, ನೀನ್ ಹೊಟ್ಟೆ ತುಂಬಾ ತಿನ್ನಪ್ಪ ಸಾಕು. ಮೊದ್ಲು ನೀನ್ ತಿನ್ಬಿಟ್ರೆ ಎಲ್ಲಾರು ತಿನ್ನಂಗೆ ಕಣ. ನೀನ್ ಮೊದ್ಲು ತಿನ್ನು. ಆ, ಬರೀ ಆಮ್ಲೆಟ್ ತಿಂತಿದ್ಯಲ್ಲ ಪಾಪ, ಒಂಚೂರು ಮುದ್ದೆ ಊಟ ಮಾಡು. ಬಸ್ಸಾರು ಬಹಳ ಚೆನ್ನಾಗೈತೆ, ಆ ಒಂಚೂರು ತುಪ್ಪ ಹಾಕಿಸ್ಕೊಂಡು ಊಟ ಮಾಡ್ಲ ಪಾಪ, ಏನೂ ಆಗಲ್ಲ.
ಹಾ, ಮೊದ್ಲು ಆಮ್ಲೆಟ್ ಊಟ ಮಾಡ್ತೀನಿ. ಆಮ್ಲೆಟ್ ಎಲ್ಲ ತಿಂದಾದ್ಮೇಲೆ ನೋಡೋಣಂತೆ ತಡಿ, ಆಮೇಕಿಂದ ಬೇಕಾರೆ. ಇವಾಗ ಮೊದ್ಲು ಆಮ್ಲೆಟ್ ತಿಂತೀನಿ ನಾನು, ಸಖತ್ತಾಗೈತೆ ಆಮ್ಲೆಟ್. ಕಳ್ಳ ನಿನಗೆ ಆಮ್ಲೆಟ್ ಮಾಡ್ಕೊಡಲ್ಲ ಏನು ಮಾಡ್ಕೊಡಲ್ಲ ಅನ್ನೋದು. ಆಹಾ, ಬರೀ ಆಮ್ಲೆಟ್ ತಿನ್ಕೊಂಡು ಮಲ್ಕೊಂತೀಯನ? ಆ ಮುದ್ದೆ ಊಟ ಮಾಡು ಸುಮ್ಕೆ, ಮುದ್ದೆನೋ ಒಂಚೂರು ಅನ್ನನೋ ಏನಾರ ಊಟ ಮಾಡವು. ಓಹೋ, ಬರೀ ಆಮ್ಲೆಟ್ ತಿನ್ಕೊಂಡು ಮಲಗ್ತಾನಂತೆ ಇವನು.
ಕಣ್ಲ ಪಾಪ, ನಿಮ್ಮ ಅಮ್ಮ ಎತ್ಲಾಗ ಹೋಯ್ತಾ?
ಆ ಹುಡುಗಿ ಒಳಗಡಿಕೆ ಏನ ಮೊಸರುನು ಮಜ್ಜಿಗೆ ಏನೋ ಇಟ್ಟಿದ್ದೀನಿ ತಡಿಯತ್ತೆ ತಗೊಂಬರ್ತೀನಿ ಅಂತ ಹೋದ್ಲು. ಬರ್ತಾಳ್ಕಂಡ್ ಸುಮ್ನಿರು, ಊಟ ಮಾಡು ನೀನು.
ಕಣಮ್ಮ, ಮೊಟ್ಟೆ ಬೇಯಿಸಿರೋದು ಅಲ್ಲೇ ಐತೆ, ಮೊಟ್ಟೆ ಹಾಕ್ದಲೆ ಅಪ್ಪ ಹಿಂಗೆ ಸುಮ್ನೆ ಹೋಗ್ಬಿಟ್ಟಿದ್ದಾಳೆ.
ಆ ಅವಳ್ದು ಅದು ಇದು ಕೆಲಸ ಕಣ್ ತಡ್ಲ ಪಾಪ, ಏನೇನಂತ ಆಗ್ತಾಳೆ ಅವಳು. ಬರ್ತಾಳ್ ತಡಿ ಆಗ್ತಾಳೆ. ಸುಮ್ ಊಟ ಮಾಡು ಅಷ್ಟೊತ್ತಿಗೆ. ಇನ್ನು ಅನ್ನ ಊಟ ಮಾಡ್ಬೇಕು, ಅನ್ನ ಊಟ ಮಾಡ್ಬೇಕಾದ್ರೆ ಹಾಕ್ಕೊಡ್ತಾಳೆ, ಊಟ ಮಾಡ್ರಿ ಇವಾಗ.
ಆ, ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ಈ ಗೌರಜ್ಜಿ ಪರವಾಗಿ, ಆ, ನಮ್ಮ ಚಾನೆಲ್ನ ಪರವಾಗಿ ಎಲ್ಲಾರ್ಗೂ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.